Bigg Boss season 10 ಸಾಕಷ್ಟು ಕುತೂಹಲಗಳಿಗೆ, ಅಚ್ಚರಿಗಳಿಗೆ ಸಾಕ್ಷಿಯಾಗಿದ್ದ ಸೀಸನ್ ಇದು. ಜನರ ಲೆಕ್ಕಾಚಾರಗಳು ಒಂದಾಗಿದ್ರೆ ಬಿಗ್ ಬಾಸ್ ಲೆಕ್ಕಾಚಾರ ಬೇರೆಯಾಗಿತ್ತು. ಕೊನೆಗೆ ಟಾಪ್ 3ಯಲ್ಲಿ ಸಂಗೀತ, ಪ್ರತಾಪ್, ಕಾರ್ತಿಕ್ ಸ್ಥಾನ ಗಿಟ್ಟಿಸಿಕೊಂಡಿದ್ರು. ಫೈನಲ್ ಆಗಿ ಕಿಚ್ಚ ಸುದೀಪ್ ಕಾರ್ತಿಕ್ ಕೈ ಮೇಲೆತ್ತುವ ಮೂಲಕ ಈ ಬಾರಿ ವಿನ್ನರ್ ಹೆಸರು ಘೋಷಣೆ ಮಾಡಿದ್ರು. ಟಾಪ್ 2 ನಲ್ಲಿದ್ದ drone prathap runnerup ಸ್ಥಾನ ಗಿಟ್ಟಿಸಿಕೊಂಡ್ರು. ಆದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಬರ್ತಾ ಇದ್ದಂತೆ ಪ್ರತಾಪ್ ಹೊಸ ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಬಿಗ್ ಬಾಸ್ runnerup ಪ್ರತಾಪ್ ವಿರುದ್ಧ ವಂಚನೆ ಆರೋಪದ ಅಡಿ ದೂರು ದಾಖಲಾಗಿದೆ. runnerup ಪ್ರತಾಪ್ಗೆ ಮತ್ತೆ ಸಂಕಷ್ಟ, ರೈತರಿಗೆ ವಂಚಿಸಿದ್ರ drone. ಹೌದು, drone prathap ಬಿಗ್ ಬಾಸ್ ಮನೆಯಿಂದ ಈಗಷ್ಟೇ ಆಚೆ ಬಂದಿದ್ದಾರೆ. runnerup ಆದ ಖುಷಿಯಲ್ಲಿರುವ ಪ್ರತಾಪ್ ವಿರುದ್ಧ ಈ ಹಿಂದೆ ನೋಡಲ್ ಅಧಿಕಾರಿಯಾಗಿದ್ದ prayag ದೂರು ದಾಖಲಿಸಿದ್ದಾರೆ. ಪ್ರತಾಪ್ ಮತ್ತು ಇನ್ನು ಮೂವರು ರೈತರಿಂದ ಹಣ ಪಡೆದು ವಂಚಿಸಿದ್ದಾರೆಂದು ಡಾಕ್ಟರ್ prayag ಆರೋಪಿಸಿದ್ದಾರೆ.
ಬಿಸ್ನೆಸ್ ಪಾರ್ಟ್ನರ್ ಸಾರಂಗ್ ಮಾನೆ ಅವರೇ ಮಾಧ್ಯಮದ ಹೇಳಿದ್ದಾರೆ ಅಲ್ವಾ? ಸೊ ಅವರೇ ಹೇಳಿದ ಮೇಲೆ, ಅವ್ರ ಸ್ಟೇಟ್ಮೆಂಟ್ ಆಧಾರದ ಮೇಲೆ ನಾವು we have taken the decision. Sarang Mane ಅವರು ನನ್ನ ಈ ಹಿಂದೆ 24 ಅಂತ ಕಾಣುತ್ತೆ, ಟ್ವಿಟರ್ ಅಕೌಂಟಲ್ಲಿಗೆ ಟ್ವೀಟ್ ಮಾಡಿ ನನ್ನ ತಕ ಎಲ್ಲ ಇನ್ಸೈಟ್ಸ್ ಅಂತ ಹೇಳಿ, ಅದನ್ನು ಮೋಸ್ಟ್ಲಿ ನಿಮ್ಮ ಚಾನಲು ತೋರಿಸಿರ್ಬೋದು ನಾನು ಅಂದ್ಕೊಳ್ತೀನಿ. ಮಾಡಿ ಇಲ್ಲಿ ಬಂದಮೇಲೆ ಅದ್ರ ಪ್ರೀವಿಯಸ್ ನೈಟ್ ನಾನೊಂದು ಪ್ರೀಮಿಯರ್ ಶೋಲಿದ್ದೆ, ನಾನು ಬ್ಯಾಚಸ್ ಪಾರ್ಟಿ ಪ್ರೀಮಿಯರ್ ಶೋ ಇದೆ. ಆವಾಗ ಇಲ್ಲ ಸರ್, ನನಗೆ ಫಸ್ಟ್ ಏನಂದ, ನನಗೆ ಒತ್ತಡ ಇದೆ ಸರ್ ಕಾಂಪ್ರಮೈಸ್ ಆಗೋಕ್ಕೆ ಏನೋ ಅಂದರು. ಅದೆಲ್ಲ ರೆಕಾರ್ಡಲ್ಲಿದೆ. ಬೆಳಗ್ಗೆ ಬಂದು ಇಲ್ಲಿ ನಾನು 2 ದಿನ ಟೈಮ್ ಕೊಡ್ತೀನಿ, ರೈತರನ್ನ ದುಡ್ಡು ಇಸ್ಕೊಂಡು ಅವ್ನು ಮಾಧ್ಯಮದ ಮುಂದೆ ಹೇಳಿದಾನೆ. ಅವ್ರ ಪಾರ್ಟ್ನರೇ ಮಾಧ್ಯಮದ ಮುಂದೆ ಹೌದು, ನಾನು ರೈತರಿಂದ ದುಡ್ಡು ಇಸ್ಕೊಂಡು ನನ್ನ ದುಡ್ಡು ನನ್ನ ಫ್ಯಾಮಿಲಿ ದುಡ್ಡನ್ನ ಅವನಿಗೆ ಕೊಟ್ಟಿದ್ದೀನಿ, ಅವನಿಂದ ನಮಗೆ drone ಬಂದಿರೋದು ಕಳಪೆ ಇದೆ ಅಂತ ಮೇಲೂ ಮಾಡಿದ್ದಾರೆ, ಫೋಟೋ ಸಮೇತ ಮಾಡಿದ್ದಾರೆ. ಆಮೇಲೆ ಅವರು ಅವ್ರ ಸ್ಟೇಟ್ಮೆಂಟ್ನ ಹೊಸ್ಟೈಲ್ ಹಾಕ್ತಾರೆ. ಸೊ ಏನಾಗತ್ತೆ, ಇವೆಲ್ಲ ಅನುಮಾನ ಬಂದ ಮೇಲೆ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಅದಕ್ಕೆ ಸ್ಟಿಕ್ ಆನ್ ಆಗಬೇಕು. ನನ್ನ ಸ್ಟೇಟ್ಮೆಂಟು ಡಿಸೆಂಬರ್ 4ರಿಂದ ಇಲ್ಲಿವರೆಗೂ ಕನ್ಸಿಸ್ಟೆಂಟ್ ಆಗಿದೆ. ನಾನು ಸ್ಟೇಟ್ಮೆಂಟ್ ಚೇಂಜ್ ಮಾಡೋಕೆ ಹೋಗಲ್ಲ, ಯಾಕೆ ನನ್ನ ಸತ್ಯ ಇದೆ, ನಾನು ಸ್ಟೇಟ್ಮೆಂಟ್ ಚೇಂಜ್ ಮಾಡೋಕೆ ಹೋಗಲ್ಲ.
ರೈತರಿಂದ ಹಣ ಪಡೆದು ವಂಚಿಸ್ತಾ ಇರೋ ಬಗ್ಗೆ ತನಿಖೆ ನಡೆಸುವಂತೆ prayag ದೂರು ದಾಖಲಿಸಿದ್ದಾರೆ. drone prathap, ಸಿರಣ್ ಮಾಧವ್, ಸಾರಂಗ ಶ್ರೀಮಂತ ಮಾನೆ ಮತ್ತು ಸಾಗರ್ ಗಾರ್ಗ್ 4 ಜನ ಡ್ರೋನಾರ್ಕಾ ಏರೋಸ್ಪೇಸ್ ಮತ್ತು ಕ್ಯಾಸ್ಟರ್ನ್ ಡ್ರೋನಾಟಿಕ್ಸ್ ಅನ್ನೋ ಕಂಪನಿ ತೆರೆದು ಸುಳ್ಳು ಮಾಹಿತಿ ನೀಡಿ ರೈತರಿಂದ ಹಣ ಪಡೆದು ವಂಚನೆ ಮಾಡ್ತಿದ್ದಾರೆ. ಹೀಗಾಗಿ ಈ ಬಗ್ಗೆ ಸೂಕ್ತ ತನಿಖೆ ಮಾಡಬೇಕು ಅಂತ prayag ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ.
ಈ ಹಿಂದೆ ಡ್ರೋನಾರ್ಕ್ ಏರೋಸ್ಪೇಸ್ ಪ್ರೈವೇಟ್ ಲಿಮಿಟೆಡ್ ಹಾಗೂ ಕ್ಯಾಸ್ಪರ್ ಡ್ರೋನಾಟಿಕ್ಸ್ ಕೃಷಿ ಉಡಾನ್ ಅವ್ರದ್ದೇನಿದೆಯಲ್ಲ, 20 drone ಮಾರಿದ್ದೀನಿ ಅಂತ ಇದೇ drone ಪ್ರತಾಪು ಒಂದು ಮಾಧ್ಯಮಕ್ಕೆ ಇಂಟರ್ವ್ಯೂ ಕೊಟ್ಟಿದ್ದಾನೆ, ಆನ್ ರೆಕಾರ್ಡ್ ಇದೆ ಅದು. ಇವ್ರು ನೋಡಿದ್ರೆ ಬರೀ ನಾನು ಕೊಟ್ಟಿರೋ ದುಡ್ಡೇ 35 ಲಕ್ಷ ಚಿಲ್ಲರ, 8 drone ಅಂತ ಹೇಳ್ತಾನೆ. ಅದು ಹೆಂಗೆ ಗೊತ್ತಿಲ್ಲ, 8 drone ಹೆಂಗೆ ಅಂತ ಗೊತ್ತಿಲ್ಲ ನನಗೆ. 8 ಇಲ್ಲ 9 ಇರಬೇಕಲ್ವಾ? ಸೊ ಅವ್ರು ಕೊಟ್ಟಿರೋ ಮಾಹಿತಿ ನಾವು ಮಾಧ್ಯಮದ ಮುಂದೆ ಇಟ್ಟಿದ್ದೀವಿ. ಅದನ್ನು ಇಟ್ಕೊಂಡು ನಾವು ಪೊಲೀಸಿಗೆ ನೆನ್ನೆ ಒಬ್ರು ಕೊಡಬೇಕಲ್ವ, ಯಾರೋ ಒಬ್ರು ಕೊಡಬೇಕಲ್ವಾ, ನಾನು ಕೊಟ್ಟಿದ್ದೀನಿ ಅದನ್ನ.
ಹೊಸ drone ಕಚೇರಿ ತೆಗೆದಿದ್ದ ಪ್ರತಾಪ್. ಹೌದು, ಕಾಂಟ್ರವರ್ಸಿಗಳಿಂದ ಮಾನಸಿಕವಾಗಿ ಬಳಲಿ ಬೆಂಡಾಗಿದ್ದ ಪ್ರತಾಪ್ 2023ರಲ್ಲಿ ಮತ್ತೆ ಬೆಳಕಿಗೆ ಬಂದಿದ್ರು. ಹೊಸ ಕಚೇರಿ ತೆಗೆಯುವ ಮೂಲಕ ಮತ್ತೆ drone ಕೆಲಸಗಳಲ್ಲಿ ಬ್ಯುಸಿ ಕೂಡ ಆಗಿದ್ರು. ಇದಷ್ಟೇ ಅಲ್ಲ, ಪ್ರತಾಪ್ ರೈತರ ಹೊಲಗಳಲ್ಲಿ drone ಹಾರಿಸುವ ವಿಡಿಯೋಗಳು ಕೂಡ ವೈರಲ್ ಆಗಿದ್ವು. ಆದ್ರೀಗ ಇದೇ ಡ್ರೋನ್ಗಳ ವಿಚಾರವಾಗಿ ಪ್ರತಾಪ್ ವಿರುದ್ಧ complaint ದಾಖಲಾಗಿದೆ.
ಬಂದಿರೋದಕ್ಕಿಂತ ಅವ್ರನ್ನ ಗಮನಕ್ಕೆ ತಂದಿದ್ದಾರೆ. ಅವ್ರದ್ದೇನು ಕಂಪ್ನಿ ಇದೆಯಲ್ಲ, ಡ್ರೋನಾಟಿಕ್ಸ್ ಕ್ಯಾಸ್ಪರ್ ಡ್ರೋನಾಟಿಕ್ಸ್ ಹಾಗೂ ರೋನಾಕ್ ಏರೋಸ್ಪೇಸ್, ಇದರ ಡೈರೆಕ್ಟರ್ಸ್ಗಳು ಅವರಿದೆಲ್ಲ ಅವರು ಮಾತಾಡಿರುವಂಥ ವಾಯ್ಸ್ ರೆಕಾರ್ಡಿಂಗು, ಈ ಹಿಂದೆ ಮಾಧ್ಯಮದಲ್ಲಿ ಅವರು ಮಾಡ್ಕೊಂಡಿರೋ ಘೋಷಣೆಗಳು, today I am signing agreement with Dronatic ಎಲ್ಲ ಅವರೇ ಕೊಟ್ಟಿದ್ದಾರೆ. ನಾನೇನು ಹೊಸದಾಗಿ ಹೇಳ್ತಿಲ್ವಲ್ಲ.
ಡ್ರೋನಾರ್ಕಾ ಏರೋಸ್ಪೇಸ್ ಮತ್ತು ಕ್ಯಾಸ್ಟನ್ ಡ್ರೋನಾಟಿಕ್ಸ್ ಈ ಕಂಪನಿಯಿಂದ drone ಪ್ರತಾಪ್ 20 drone ಮಾರಿದ್ದಾಗಿ ಹೇಳಿದ್ರಂತೆ. ಅದಲ್ಲದೆ drone ಪ್ರತಾಪ್ ಪಾರ್ಟ್ನರ್ ಸಾರಂಗ ಶ್ರೀಮಂತ ಮಾನೆ ಕೊಟ್ಟಿರುವ ಮಾಹಿತಿಯಂತೆ ನಾನು ದೂರು ಕೊಟ್ಟಿದ್ದೀನಿ ಅಂತ prayag ಹೇಳಿದ್ದಾರೆ.
ಮಿಡ್ ನೈಟು 12:37ಕ್ಕೆ, "Hi, please send the copy of the complaint." ಇವನಿಗೆ ಯಾಕೆ ಬೇಕು? ನಿಮ್ಮಿಂದ ಏನು ಬೇಡ, ನಾವು ಫೈಟ್ ಮಾಡ್ಕೊತೀನಿ, ನಾನು ಅದು ಮಾಡ್ಕೊತೀನಿ, ಕಾಂಪ್ರಮೈಸ್, ಅದು ಒಳ್ಳೆಯದು. ಮತ್ತೆ ಯಾಕೆ ಹೇಳಬೇಕು? ಆ ಥರ ಸುಮಾರು ಜನ ಮಾಡ್ತಾರೆ. ಒಂದು ಕಾಪಿ ಕೊಡಿ ಸರ್ ನಮಗೆ, ಒಂದು ಕಾಪಿ ಕೊಡಿ ಸರ್ ಅಂತ. ಏನಾಗಿದೆ, ನಿನ್ನೆ ಇವನು ಯಾವಾಗ ಗೆಲ್ಲಿಲ್ಲ ಅಂತ ನೀವು ನನ್ನ ಹಳೆ ರೆಕಾರ್ಡ್ ತೆಗೆದು ನೋಡಿ. ಡಿಸೆಂಬರ್ 4 ನಾನು ಅವ್ರ CAದಾಗ ಮಾತಾಡ್ತೀನಿ. CA ಅವ್ರಿಗೆ ಹೇಳ್ತಾನೆ, ನಂದು ಅವ್ರದ್ದು ಅಗ್ರಿಮೆಂಟ್ ಆಗಿದೆ, ನಾನು ಕೊನೆ ತನಕ ಇರ್ತೀನಿ. ನಾನು ಇದನ್ನು ಮಾಧ್ಯಮಕ್ಕೆ ಹೇಳಿದ್ದೀನಿ. ಅವನೇ ಕೊನೆ ತನಕ ಉಳಿತಾನೆ. ಎಲ್ಲರೂ ಇಲ್ಲ ಸಾರ್, ಅವ್ನು ಗೆದ್ದೇ ಬಿಡ್ತಾನೆ, ಅವ್ನು ಗೆಲ್ಲ ಅಂತ ನಾನು ಓಪನ್ ಆಗಿ ಹೇಳಿದ್ದೀನಿ. ಮಾಧ್ಯಮಕ್ಕೆ ಹೇಳಿದ್ದೀನಿ, ಅವ್ನು ಗೆಲ್ಲಲ್ಲ, ಗೆದ್ದರೆ ದುರಂತ ಅಂತ ಹೇಳಿದ್ದೀನಿ.
ಡೊನಾರ್ಕಾ ಏರೋಸ್ಪೇಸ್ ಮತ್ತು ಕ್ಯಾಸ್ಟನ್ ಡ್ರೋನಾಟಿಕ್ಸ್ ಈ ಎರಡೂ ಕಂಪನಿಗಳು ರೈತರಿಂದ ಹಣ ಪಡೆದು ವಂಚನೆ ಮಾಡಿದ್ದಾವೆ ಅಂತ prayag ಆರೋಪಿಸಿದ್ದಾರೆ. ಈ ಹಿಂದೆಯೂ ಕ್ವಾರಂಟೈನ್ ವೇಳೆ ಕಿರುಕುಳ ಕೊಟ್ಟಿದ್ರ ಬಗ್ಗೆ prayag ಪ್ರತಾಪ್ ವಿರುದ್ಧ ಕಿಡಿಕಾರಿದ್ರು. ಇದೀಗ drone ವಿರುದ್ಧ prayag ಹೊಸ ಬಾಂಬ್ ಸಿಡಿಸಿದ್ದು, ಬಿಗ್ ಬಾಸ್ ಮನೆಯಿಂದ ಹೊರಬರ್ತಾ ಇದ್ದಂತೆ ಪ್ರತಾಪ್ಗೆ ಸಂಕಷ್ಟ ಎದುರಾಗಿದೆ. ಹೀಗಾಗಿ ಈ ಆರೋಪಗಳಿಗೆ ಪ್ರತಾಪ್ ಉತ್ತರ ಕೊಡ್ತಾರಾ ಅಥವಾ ಕಾನೂನು ಹೋರಾಟಕ್ಕೆ ಮುಂದಾಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ.